ಹೇಳುವ ಮೂಲಕ ಇಡೀ ಮಹಿಳಾ ಸಮುದಾಯಕ್ಕೆ ಅವಮಾನವನ್ನು ಮಾಡಿದಂಥದ್ದು ಯಾರು ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿ ಬಾರಿ ಯಾವುದೇ ವಿಷಯ ತಗೋರಿ, ಮಹಿಳೆಯರ ಬಗ್ಗೆ ತುಷ್ಟೀಕರಣ ಮಾಡೋದೇ ಮತ್ತು ಸಂವಿಧಾನ ಉಳಿಸ್ತೀವಿ ನಾವು ಅಂತಂದು ಸಂವಿಧಾನ ವಿರೋಧ ಮಾಡೋದೇ ಕಾಂಗ್ರೆಸ್ನ ಕೆಲಸ ಆಗಿದೆ. ಮೊನ್ನೆ I T ಸೆಲ್ಲಿನ ಸುಪ್ರಿಯಾ ಶ್ರೀನಾಥ್ ಎಂಬ ಮಹಿಳೆಯರು, ಕಾಂಗ್ರೆಸ್ನ ಅಧಿಕೃತ I T ಸೆಲ್ಲಿನ ಮಹಿಳೆ, ನಮ್ಮ ಭಾಜಪದ ಕಂಗನಾ ರನೌತ್ ಅವರ ನಮ್ಮ ಪಕ್ಷದ ಎಂ ಪಿ ಆಕಾಂಕ್ಷಿ ಆಗಿರುವಂಥ ಕಂಗನಾ ರಾವತ್ ಅವರ ಫೋಟೋಗಳನ್ನು ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅವ್ರ ಬಗ್ಗೆ ಕೆಪ್ ಭಾಳ ಕೆಟ್ಟದಾಗಿ ಕೀಳುಮಟ್ಟದ ಕಾಮೆಂಟ್ ಮಾಡೋದ್ರ ಮೂಲಕ ಕಾಂಗ್ರೆಸ್ಸಿನ ಮನಸ್ಥಿತಿ ಏನಂತ ಅವರು ತೋರಿಸ್ಕೊಟ್ಟಿದ್ದಾರೆ. ಇದನ್ನು ನಾವು ಇಡೀ ರಾಜ್ಯದಾದ್ಯಂತ, ಇಡೀ ದೇಶದಾದ್ಯಂತ ಇದನ್ನು ನಾವು ಖಂಡಿಸ್ತೀವಿ. ಆಮೇಲೆ ಅವರು ಹೇಳಿಕೆ ಕೊಡ್ತಾರೆ, ಇಲ್ಲ ನನ್ನ ಅಕೌಂಟ್ಲಿಂದ ಯಾರೋ ಇದು ಹ್ಯಾಕ್ ಮಾಡಿ ಹಾಕ್ಯಾರ ಅಂತ ಒಂದು ತಮ್ಮನ್ನು ತಾವು ಸಮರ್ಥನೆ ಮಾಡಿಕೊಳ್ಳುವಂಥ ಹೇಳಿಕೆಯನ್ನು ಅವರು ಕೊಡ್ತಾರೆ. ಇಂಥ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಒಬ್ಬ ಮಹಿಳೆಗೆ ಅವಮಾನ ಮಾಡೋದ್ರ ಮೂಲಕ ಒಬ್ಬ ಮಹಿಳೆ ಇಂಥ ಒಂದು ಮನಸ್ಥಿತಿ ಅಂದ್ರೆ ಅಂದ್ರೆ ಆ ಮಹಿಳೆ ಆ ಮಹಿಳೆದ ಪಕ್ಷ ಯಾವ ಪಕ್ಷದಾಗ ಅದ ಆ ಪಕ್ಷದಾಗ ಒಬ್ಬ ಮಹಿಳೆ ಅದರದ್ದು ಪ್ರಮುಖರಾದ ಆ ಮಹಿಳೆ ಆ ಯಾವ ಪಕ್ಷದಾಗ ಆ ಪಕ್ಷದ ಮಹಿಳೆ ದೇಶದ ಪ್ರಧಾನಿ ಮಾಜಿ ಪ್ರಧಾನಿ ಮಹಿಳೆ ಆಗಿರೋಂಥ ಮರೆತು ಮಹಿಳೆಯರ ಬಗ್ಗೆ ಅಂತ ಕೆಟ್ಟದಾಗಿ ಕೆಟ್ಟ ಸುಸಂಸ್ಕೃತ ಕೆಟ್ಟ ಒಂದು ಭಾಷೆಯನ್ನು ಬಳಸುವಂಥ ಪಕ್ಷ ಯಾವುದಾದ್ರೂ ಅದು ಕಾಂಗ್ರೆಸ್ ಪಕ್ಷ ಅಂತ ಇವತ್ತು ಹೇಳಕ್ಕೆ ಪಡಿಸ್ತೀವಿ. ಅದೇ ರೀತಿ ದೇಶಾದ್ಯಂತ ಇದನ್ನು ನಾವು ಖಂಡಿಸ್ತಾ ಇಂದು ಬಿ ಜೆ ಪಿ ವತಿಯಿಂದ ನಾವು ಪತ್ರಿಕಾ ಮಾಧ್ಯಮದ ಮೂಲಕ ಇವತ್ತು ನಾವು ಖಂಡಿಸ್ತಾ ಇದ್ದೀವಿ. ಶಾಮನೂರು ಶಿವಶಂಕರಪ್ಪನವರು ಕೂಡ ಪಕ್ಷದ ಸ್ತ್ರೀ ಸ್ತ್ರೀಯರ ಬಗ್ಗೆ ಭಾಳ ಕೇವಲವಾಗಿ ಮಾತಾಡುವಂಥ ಇವತ್ತು ಯಾರಿದ್ರೆ ಅದು ಶಾಮನೂರು ಶಿವಶಂಕರಪ್ಪನವರು ಅಂತ ನಾವು ಇವತ್ತು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಅವ್ರು ಮಹಿಳೆಯರ ಬಗ್ಗೆ, ಮಹಿಳೆಯರು ಭಾಳ ಏನು ಯಾವುದಕ್ಕೆ ಲಾಯಕ್ಕಿಲ್ಲ, ಅವರು ಅಡುಗೆ ಮನೆ ಸೌಟ್ ಹಿಡ್ಕೊಂಡು ಅಡುಗೆ ಮಾಡೋಕೆ ಅಷ್ಟೇ ಲಾಯಕರ, ಬೇರೆ ಕೆಲಸಕ್ಕೆ ಲಾಯಕ್ಕಿಲ್ಲ ಅಂತ ಅವ್ರು ಹೇಳ್ತಾರೆ. ಅವರೇ ಪಕ್ಷದವರು ಪ್ರಿಯಾಂಕ್ ಖರ್ಗೆ ಮತ್ತು ಸೋನಿಯಾ ಗಾಂಧಿ ಅವರವರ ಅವ್ರ ಪಕ್ಷವನ್ನು ಮುನ್ನಡೆಸಿ ಇಡೀ ದೇಶದಾದ್ಯಂತ ರಾಜಕೀಯ ಮಾಡಕತ್ತಾರ. ಅಂಥ ಒಂದು ಪಕ್ಷದಾಗಿದ್ದಂಥ ಶಾಮನೂರು ಶಿವಶಂಕರಪ್ಪ ಶಿವಶಂಕರಪ್ಪನವ್ರು ಇವತ್ತು ಮಹಿಳೆಯರು ಚೊಂಬು ಹಿಡ್ಕೊಂಡು ಅಡುಗೆ ಮಾಡೋಕೆ ಅಷ್ಟೇ ಲಾಯಕರ, ಬ್ಯಾ ಯಾವುದಕ್ಕೆ ಲಾಯಕ್ಕಿಲ್ಲ ಅಂತ ಹೇಳಿಕೆ ಕೊಡೋದ್ರ ಮೂಲಕ ಅವ್ರು ಸ್ತ್ರೀಯರ ಬಗ್ಗೆ ಇದ್ದಂಥ ಗೌರವ, ಅವ್ರು ಎಷ್ಟು ಗೌರವ ಅದ ಸ್ತ್ರೀಯರ ಬಗ್ಗೆ ಅಂತ ಅವರೇ ತೋರಿಸ್ಕೊಡ್ತಾರೆ. ಅದೇ ರೀತಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಯವರು ನಾರಿಯನ್ನು ಶಕ್ತಿ ರೂಪದಲ್ಲಿ ಕಾಣುವಂಥ ನಮ್ಮ ಬಿ ಜೆ ಪಿ ನಾರಿಯರ ಬಗ್ಗೆ ಒಂದು ವಿಶೇಷವಾದ ಗೌರವವನ್ನು ನಾವಿವತ್ತು ನಮ್ಮದೇ ಪಕ್ಷದಲ್ಲಿ ನಾವು ಹುಟ್ಟು ಹಾಕಿಕೊಂಡಿದ್ದೀವಿ. ನಮ್ಮ ಪಕ್ಷಕ್ಕೆ ಅವ್ರ ಪಕ್ಷಕ್ಕೆ ಹೋಲಿಕೆ ಮಾಡಿದಾಗ ಈ ಕಾಂಗ್ರೆಸ್ ಪಕ್ಷ ಏನು ಅವರು ಸ್ತ್ರೀಯರ ಬಗ್ಗೆ ಏನು ಅವರು ಮನಸ್ಥಿತಿ ಹೊಂದಾರ, ಮುಂಬರುವಂಥ ದಿನಗಳಲ್ಲಿ ಸ್ತ್ರೀಯರು ಆ ಪಕ್ಷದಿಂದ ದೂರ ಆಗುವಂಥ ಯಾವುದೇ ಸಂದೇಹವಿಲ್ಲ. ಯಾಕಂದ್ರೆ ಕೇಳ್ರಿ, ಇವತ್ತು ಎಕ್ಸಾಮ್ ನಡಿಬೇಕಾದ್ರೆ ಹಿಂದೂ ಮಹಿಳೆಯರಿಗೆ ಕಾಲುಂಗುರ ತೆಗೆಸಿ ತಾಳಿ ತೆಗೆಸಿ ಎಕ್ಸಾಮ್ ಬರೆಯಕ್ಕೆ ಹಚ್ಚಿದ್ರು. ನೀವು ನೋಡಿರ್ಬೇಕು, ರಾಜ್ಯಾದ್ಯಂತ ಎಕ್ಸಾಮ್ ಬರಿಬೇಕಾದ್ರೆ ಕಾಲುಂಗುರ ತೆಗ್ರಿ ತಾಳಿ ತೆಗ್ರಿ ಅಂತಂದು ಎಕ್ಸಾಮ್ ಬರೆಯೋ ಹೊತ್ತಿಗೆ ಹಿಂದೂ ಮಹಿಳೆಯರಿಗೆಲ್ಲ ಕಿರುಕುಳ ಕೊಟ್ಟು ಎಲ್ಲ ಎಕ್ಸಾಮ್ ಬರೆಯಕ್ಕೆ ಹಚ್ಚಿದ್ರು. ಅದೇ ಹಿಜಾಬ್ ವಿಷಯದಾಗ ಬಂದಾಗ ಅವ್ರು ಯಾವುದೇ ಕ್ರಮ ಕೊಳ್ಳಿಲ್ಲ. ಎಕ್ಸಾಮ್ದಾಗ ಆರಾಮಾಗಿ ನೀವು ಹಿಜಾಬ್ ಹಾಕೊಂಡು ಹೋಗ್ರಿ ಅಂತ ಹೇಳಿದ್ರು. ಹಿಂದೂ ವಿರೋಧಿ ಮತ್ತು ಮಹಿಳೆಯರ ಬಗ್ಗೆ ಇಂಥ ಕೆಟ್ಟದಾಗಿ ವರ್ತನೆ ಮಾಡುವಂಥ ಕಾಂಗ್ರೆಸ್ ಪಕ್ಷದ ಈ ನಡೆಯನ್ನು ನಾವು ಖಂಡಿಸ್ತಾ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಿದ್ದೇವೆ.